ನಿಮ್ಮ ಯಾವ ಹ್ಯಾಬಿಟ್ಟು ನಿಮ್ಮಿಬ್ಬರ ಮಧ್ಯೆ ಮುನಿಸು ಅಥವಾ ಜಗಳ ತಂದಿಡುತ್ತೆ? ಕ್ಯಾಮ್ರಾ ತೋರಿಸಿ, ಒಬ್ರಿಗೊಬ್ರು ತೋರಿಸ್ಕೊಳ್ಳಿ. ಅಬ್ಬಾ ಬಾ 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 ಇದನ್ನ ನಾವು ಅನ್ಯೋನ್ಯತೆ ಅಂತ ಕರಿತೀವಿ. ಹಾಂ ಹೇಳಿ ಶಕುಂತಲಾ, ನಿಮ್ಮಿಂದನೇ ಬರೋಣ.
ಸರ್, ಇವ್ರು ತುಂಬ ಪಂಕ್ಚುವಲ್ಲು.
ಹ್ಞೂ
ಟೈಮ್ ಟು ಟೈಮ್ ಊಟ ಬೇಕಂದ್ರೆ ಬೇಕು ಇವ್ರಿಗೆ.
ಹ್ಞೂ ಆನ್ ಟೈಮ್ ಊಟ ಮಾಡ್ತಾರೆ.
ಅಂದರೆ ಅವರಷ್ಟೇ ಅಲ್ಲ, ಆನ್ ಟೈಮ್ ಮಾಡಬೇಕು, ಇಬ್ಬರು ಮಾಡಬೇಕು, ಎಲ್ಲರೂ ಮಾಡಬೇಕು, ಒಂದೇ ಟೈಮ್ ಊಟ ಮಾಡಬೇಕು.
ಹಾಂ ಹ್ಞೂ
ಅಂದರೆ ಹೆಲ್ದಿಯಾಗಿರ್ತೀವಿ ಅಂತ ಅವ್ರದ್ದು.
ಅಕಸ್ಮಾತ್ ಮೀಟಿಂಗಲ್ಲಿದ್ದರು ನೀವು ತುತ್ತು ತಿನ್ನಿಸ್ತೀರಾ?
ಅಲ್ಲೇ ಇಟ್ಟು ಇಡ್ತೀನಿ ಸರ್ ನಾನು, ಇಟ್ಟು ಇಟ್ಬಿಡ್ತೇನೆ.
ಇಟ್ಬಿಡ್ ಬಂದ್ಬಿಡ್ತೀರಾ?
ಹೌದು, ತಿನ್ನಿಸಿದ್ರೆ ಮತ್ತೆ ನಡಿ ಅಂತಾರೆ.
ತಿನ್ಸಲ್ಲ ನೀವು? ಆಯ್ ಹ್ಞೂ ತಿಂತಾನೇ ಇರ್ತಾರೆ. ಹ್ಞೂ ಯಾಕೆ
ಇಲ್ಲ ಅಂದರೆ ಸಿಟ್ಟಿಗೆ ಬರ್ತಾರೆ ಸರ್. ಕಾಲಲ್ಲಿದ್ದೀನಿ ನಾನು ತಿಂತೀನಿ ಹೋಗು.
ಕಚಪಚ ಅಂತ ತಿಂತ ಮಾತಾಡಿದ್ರು ಅಂತ ನಮ್ಮವರೊಬ್ಬರಂಗೆ ಮಾಡ್ತಾರೆ.
ಹ್ಞೂ ಹ್ಞೂ
ಫೋನಲ್ಲಿ ಮಾತಾಡುವಾಗ ಅಥವಾ ನಮ್ಗೇನಾದ್ರು ಇಲ್ಲಿ ಮಾತಾಡುವಾಗ ಹೊಟ್ಟೆ ಅಂತ ಇಷ್ಟ, ನನಗೂ ಇಷ್ಟ ಆಗಲ್ಲ.
ಅದು ಅವ್ರಿಗೆ ಇಷ್ಟ ಆಗಲ್ಲ. ಹ್ಞೂ.
ನಮ್ಮ ಸುವರ್ಣ ಗೃಹಮಂತ್ರಿ.